ನಮಸ್ತೆ. ನಾಡಿನ ಜನತೆಗೆ ಗಣೇಶ ಚತುರ್ಥಿಯ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಿಸ್ತೀನಿ, ಹೇಳಕ್ಕೆ ಇಚ್ಛಪಡ್ತೀನಿ. ನಮ್ಮ ದೇಶದ ಮೂಲೆ ಮೂಲೆ ಎಂದು ಯಾವುದೇ ಪೂಜಾ ಸಮಾರಂಭಗಳಿಗೆ ಮೊದಲ ಪೂಜೆಯನ್ನು ಸಲ್ಲಿಸ ಸಲ್ಲಿಸುವ ಏಕೈಕ ದೇವರಾದಂಥ ನಮ್ಮ ಕೂಟಾದಿ ಪರ್ವತದ ಕುಡುಮಲೆ ಗಣೇಶನ ಏನು ಈ ದಿವಸ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಇವತ್ತು ಮತ್ತೆ ನಾಳೆ ಮತ್ತೆ ಮಂಗಳವಾರ ಮೂರು ದಿವಸ ಜಾತ್ರೆ ಹಮ್ಮಿಕೊಂಡಿದ್ದೇವೆ. ನಾಡಿನ ಜನತೆಗೆ ನಾವು ಹೇಳೋಕೆ ಇಷ್ಟಪಡ್ತೀನಿ, ಈ ದೇಶದಲ್ಲಿ ಏಕೈಕ ಏಕಶಿಲಾ ವಿಗ್ರಹ ಆದಂಥ ನಮ್ಮ ಕೂಟಾದಿ ಪರ್ವತದ ಕುಡುಮಲೆ ಗಣೇಶನ ದೇವಸ್ಥಾನದಲ್ಲಿ ಸನ್ನಿಧಿಯಲ್ಲಿ ಇವತ್ತಿನ ದಿವಸ ನೀವು ನೋಡ್ತಾ ಇದ್ದೀರಿ ಜನಸ್ತೋಮ ಹೇ- ಹೇಗಿದೆ ಅಂತ. ಮತ್ತೆ ನಾಳೆ ಬ್ರಹ್ಮರಥೋತ್ಸವ ಇದೆ. ಮತ್ತೆ ಮಂಗಳವಾರ ಹತ್ತನೇ ತಾರೀಕು ಪುಷ್ಪ ಪಲ್ಲಕ್ಕಿ ಸಹ ಇರುತ್ತದೆ. ನಾಡಿನ ಮುಳಬಾಗಿಲು ತಾಲೂಕಿನ ಜನತೆ ನಾಳೆ ಹಾಜರಾಗಿ ನಮ್ಮ ಗಣೇಶನ ಆ, ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿ ಆ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ಆ, ಮಾಡಿಕೊಡಲು, ಯಶಸ್ವಿಯಾಗಿ ಮಾಡಿಕೊಡಲು ನಾ ತ- ಮುಳಬಾಗಿಲು ತಾಲೂಕಿನ ಜನತೆಗೆ ನಾನು ಆ, ಆಹ್ವಾನಿಸುತ್ತೇನೆ. ಹಾಗೆಯೇ ಸಾವಧಾನಾಗಿ ಬಂದು ಎಲ್ಲಾ ಸೌಕರ್ಯಗಳು ಪಂಚಾಯಿತಿಯಿಂದ ಆಗಿರ್ಬೋದು, ನಮ್ಮ ಮುಳಬಾಗಿಲು ತಾಲೂಕಿನ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದಂಥ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಎಲ್ಲಾ ರೀತಿಯಲ್ಲೂ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲಾ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಹಾಗೆಯೇ ಊಟದ ವ್ಯವಸ್ಥೆ ಇರುತ್ತೆ, ಹಾಗೆ ಶೌಚಾಲಯ ವ್ಯವಸ್ಥೆ ಇರುತ್ತೆ, ಹಾಗೆ ಆಸ್ಪತ್ರೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಆಸ್ಪತ್ರೆ ವ್ಯವಸ್ಥೆ ಇದೆ, ಆಂಬುಲೆನ್ಸ್ ವ್ಯವಸ್ಥೆ ಇದೆ. ಮತ್ತೆ ಆ, ನಮ್ಮ ರೂರಲ್ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಸತೀಶ್ ಸರ್ ಅವರಾಗಿರ್ಬೋದು, ಮತ್ತೆ ಎಸ್ ಪಿ ಅವರಾಗಿರ್ಬೋದು, ಮತ್ತೆ ನಮ್ಮ ವಿಠಲ್ ಸರ್ವಾರ ಸ ತಲ್ವಾರ್ ಸರ್ ಆಗಿರ್ಬೋದು, ಎಲ್ಲಾ ವ್ಯವಸ್ಥೆ ಪೊಲೀಸ್ ಮುಖಾಂತರ ಬಂದೋಬಸ್ತ್ ಮಾಡಿದ್ದಾರೆ. ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ, ಮತ್ತೆ ಗಾಡಿ ಟೂ ವೀಲರ್ ವ್ಯವಸ್ಥೆ ಮಾಡಿಸಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಸಿದೀವಿ. ನಮ್ಮ ಚ- ಪಂಚಾಯತಿ ಮುಖಾಂತರ ಎಲ್ಲಾ ಶುದ್ಧವಾಗಿ ಸುಚಿತ್ರವಾಗಿ ಎಲ್ಲಾ ಸೌಕರ್ಯಗಳನ್ನು ನೀಡಿದ್ದೇವೆ. ನೀರಿನ ವ್ಯವಸ್ಥೆ ಆಗಿರ್ಬೋದು, ಆ ಮತ್ತೆ ಆ, ಶುಭ್ರತೆ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಕುಡುಮಲೆ ದೇ- ದೇವಸ್ಥಾನದ ಸುತ್ತಲೂ ಆಗಿರ್ಬೋದು. ಹೊಸದಾಗಿ ಈಗ ಆ, ಬ್ರಹ್ಮರಥೋತ್ಸವ ಹೋಗೋದಕ್ಕೆ ರೋಡ್ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀವಿ ಪಂಚಾಯತಿ ಕಡೆಯಿಂದ. ನಮ್ಮ ಸಮೃದ್ಧಿ ಮಂಜಣ್ಣ ಅವರ ಅಧ್ಯಕ್ಷತೆಯಲ್ಲಿ ಅವರ ಸಹಕಾರದಿಂದ ಈ ಸರಿ ಹೊಸ ರೋಡ್ ಮಾಡಿಸಿದೀವಿ ತೇರು ಹೋಗೋದಕ್ಕೆ. ಹಾಗೆಯೇ ಆ, ದೇವಸ್ಥಾನ ಸುತ್ತಲೂ ಸಹ ಸ್ವಚ್ಛತೆಯನ್ನು ಮಾಡಿದ್ದೇವೆ. ದಯವಿಟ್ಟು ಮುಳಬಾಗಲ್ ತಾಲೂಕಿನ ಜನ ಬಂದು ನಮ್ಮ ಈ ಬ್ರಹ್ಮರಥೋತ್ಸವಕ್ಕೆ ಯಶಸ್ವಿ ಕಾಣಿಸ್ಬೇಕು. ಹಾಗೆ ನಮ್ಮ ಈ ಗಣಪತಿ ಈ ಸರಿ ನಮ್ಮ ತಾಲೂಕಿನಾದ್ಯಂತ ಒಳ್ಳೆ ಮಳೆ ಕೊಟ್ಟು ಒಳ್ಳೆ ಬೆಳೆ ಆಗಿ ರೈತರಿಗೆ ನಾ ಒಳ್ಳೆ ಸಿಹಿ ಸುದ್ದಿಯನ್ನು ಕೊಟ್ಟು ಒಳ್ಳೆ ಸಹಕಾರ ಕೊಡಬೇಕು, ಮತ್ತೆ ಒಳ್ಳೆ ಮಳೆ ಆಗ್ಬೇಕು ಅಂತ ಗಣೇಶನಲ್ಲಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ನಮ್ಮ ತಾಲೂಕಿನ ಜನ ಹಾಗೆ ಕುಡುಮಲೆ ಪಂಚಾಯತಿಯಲ್ಲಿ ಇನ್ನೊಂದೇನಂದ್ರೆ, ನಾವು ಈ ಕುಡುಮಲೆ ಪಂಚಾಯತಿ ಇಂಥ ಆ, ಸೇವೆ ಮಾಡಲು ನನಗೊಂದು ಅವಕಾಶ ಬಂದಿದೆ. ನಾ ಲಾಸ್ಟ್ ಇಯರು ನಾವೇ ಮಾಡಿದ್ವಿ, ಈ ಸರಿ ಕೂಡ ನಾವೇ ಮಾಡಿ ಎಲ್ಲ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರು ಸಹ ನನ್ನ ನಮಗೆ ಸಹಕಾರ ಕೊಟ್ಟು ನನ್ನ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೇವೆ. ನಾನು ಈ ಸೇವೆ ಮಾಡ್ಕೊಳ್ಳೋ ಅವಕಾಶ ಕೊಟ್ಟ ಆ ಗಣಪತಿ ದೇವರಿಗೆ ನಾವು ಯಾವತ್ತೂ ನಮ್ಮ ಉಸಿರಿರೋವರೆಗೂ ನಾವು ಸೇವೆ ಮಾಡ್ತಾನೆ ಇರ್ತೀವಿ ಅಂತ ಹೇಳಿ, ರಾಜ್ಯಗಳಿಂದನೂ ಮೂಲೆ ಮೂಲೆಯಿಂದನೂ ಬಂದು ದರ್ಶನ ಸೇ ಬೆಳಿಗ್ಗೆಯಿಂದ ಐದು ಗಂಟೆಯಿಂದ ಸೇ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾಳೆನೂ ಸಹ ಬರ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತೇನೆ. ಅವ್ರಿಗೆ ಸೇವೆಗೆ ನಾವು ಸಹ ಸಿದ್ಧವಾಗಿರ್ತೇವೆ. ಅವ್ರಿಗೂ ಅವ್ರಿಗೂ ಸಹ ನಾವು ಸಿಕ್ಕ ಸಕಲ ಸಿದ್ಧತೆಗಳನ್ನು ಮಾಡಿಕೊಟ್ಟಿದ್ದೇವೆ. ಕಾರ್ ಪಾರ್ಕಿಂಗು ಎಲ್ಲಾನು ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಲೈನ್ ಆಗಿ ಬಂದು ದರ್ಶನ ಮಾಡಿಕೊಂಡು ಆ, ಹೋಗ್ಬೇಕು ಅಂತ ಆ, ತಮ್ಮಲ್ಲಿ ವಿನಂತಿಸ್ತೇವೆ. ಹಾಗೆಯೇ ನಮ್ಮ ತಾಲೂಕು ಆಡಳಿತದಿಂದ ಹಾಗೆ ನಮ್ಮ ಶಾಸಕರ ಸಹಕಾರದಿಂದ ಅವರ ಸಹಯೋಗದೊಂದಿಗೆ ಆ ಬಸ್ ಹತ್ತು ನಿಮಿಷಕ್ಕೊಂದ್ಸರಿ ಬಸ್ಸು ವ್ಯವಸ್ಥೆ ಮಾಡಲಾಗಿದೆ. ಬೆಂಗಳೂರಿಂದ ಬಂದವರಿಗೆ, ಇಡೀ ಮೂಲೆ ಮೂಲೆಯಿಂದ ಬಂದವರಿಗೂ ಸಹ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮುಳಬಾಗಿಲಿನಿಂದ ಟೌನಿಂದ ಕುಡುಮಲೆ ಗ್ರಾಮದವರೆಗೆ ಬಸ್ ಹತ್ತತ್ತು ನಿಮಿಷಕ್ಕೂ ಬಸ್ ಇದೆ. ದಯವಿಟ್ಟು ಎಲ್ಲ ಬಸ್ ಮುಖಾಂತರ ಬರ್ಬೋದು. ಕಾರ್ ಪಾರ್ಕಿಂಗ್ ಇದೆ, ಪ- ಕಾರ್ ಪಾ- ಕಾರಲ್ಲೂ ಬರ್ಬೋದು. ಎಲ್ಲ ವ್ಯವಸ್ಥೆಗಳನ್ನು ತಾಲೂಕು ಆಡಳಿತ ಮತ್ತೆ ನಮ್ಮ ಶಾಸಕರಾದ ಮಂಜಣ್ಣ ಅವರು ಸಹ ಅವರ ಸಹಯೋಗದೊಂದಿಗೆ ಎಲ್ಲಾನು ವ್ಯವಸ್ಥೆಗಳನ್ನು ಅದ್ದೂರಿಯಾಗಿ ವ್ಯವಸ್ಥೆ ಮಾಡಲಾಗಿದೆ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ, ಆ, ಪ್ರತಿ ಪ್ರತಿ ವರ್ಷ ಗಣೇಶನ ಹಬ್ಬದ ಹಬ್ಬದ ದಿವಸ ಬ್ರಹ್ಮರಥೋತ್ಸವ ಇರುತ್ತದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಹಾಗೂ ದೇಶದ ಮೂಲೆ ಮೂಲೆಗಳಿಂದ ಬಂದು ಭಕ್ತಾದಿಗಳು ಈ ಬ್ರಹ್ಮರಥೋತ್ಸವವನ್ನು ಯಶಸ್ವಿಯಾಗಿ ಯಶಸ್ವಿಗೊಳಿಸಬೇಕೆಂದು ಭಕ್ತಾದಿಗಳಲ್ಲಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ಭಕ್ತಾದಿಗಳಿಗೆ ಪ್ರತಿ ಪ್ರ- ಪ್ರತಿಯೊಂದು ಮೂಲಭೂತ ಸೌಕರ್ಯಗಳನ್ನು ಪಂಚಾಯತಿ ಕಡೆಯಿಂದ, ಆಡಳಿತ ಮಂಡಳಿ ಕಡೆಯಿಂದ ಹಾಗೂ ಶಾಸಕರ ಒಂದು ಸಹಯೋಗದಲ್ಲಿ ಕಲ್ಪಿಸಿಕೊಳ್ಳಲಾಗಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು. ಮುಲ್ಬಾಗಿಲಿನಿಂದ K S R T C ಬಸ್ಸುಗಳು ಪ್ರತಿ ಹತ್ತು ನಿಮಿಷಕ್ಕೊಂದು ಬಸ್ಸು ಅರೆ ವ್ಯವಸ್ಥೆಯನ್ನು ಮಾಡಲಾಗಿದೆ ನಮ್ಮ ಸಮೃದ್ಧಿ ಮಂಜಣ್ಣವರ ಒಂದು ಸಹಯೋಗದಲ್ಲಿ. ಅದೇ ರೀತಿ ಜನಗಳು ಈ ಒಂದು ಕಾರ್ಯಕ್ರಮಕ್ಕೆ ನಾಳೆ ಒಂದು ಗಂಟೆಗೆ ಬ್ರಹ್ಮರಥೋತ್ಸವ ಇರುತ್ತದೆ. ಪ್ರತಿ ಪ್ರತಿಯೊಂದು ಭಕ್ತಾದಿಗಳು ಆ, ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಆ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಯಶಸ್ವಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯಾಗಿ ಮನವಿಯನ್ನು ಮಾಡಿಕೊಳ್ತಿದ್ದೆ.